ಎಲ್ರಿಗೂ ನಮಸ್ತೆ. ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ನಾನು ನಿಮಗೆ ಒಂದಿಷ್ಟು ಮಾಹಿತಿ ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಿರೋದು. ಕೆಲವರು ನಮ್ಮ ಗ್ರಾಮದಲ್ಲಿ ನಲ್ಲಿ ನೀರನ್ನು ಆರಾಮಾಗಿ ಬಿಡ್ತೀವಿ, ಹೇಗೆ ಬೇಕು ಹಂಗೆ ಹರಿದು ಹೋಗಕ್ಕೆ ಬಿಡ್ತೀವಿ, ಮತ್ತು ಲೈಟ್ ಕೆಡ್ಸಲ್ಲ ಅಂತಿದ್ವಿ. ಈ ವಿಷಯಗಳು ಎಷ್ಟು ಇಂಪಾರ್ಟೆಂಟ್ ಆಗ್ತವೆ, ಎಷ್ಟು ದುಡ್ಡು ಹೋಗ್ತವೆ ಅಂತ ನಿಮಗೆ ಮಾಹಿತಿ ಕೊಡೋಕ್ಕೋಸ್ಕರ ನಾವು ಇವತ್ತು ಮೆಸ್ಕಾಮಿಂದನ ನಮಗೆ ಒಂದಿಷ್ಟು ಬಿಲ್ಗಳು ಬಂದಿದ್ದಾವೆ. ಅದರದ್ದು ಅಷ್ಟು ಬಿಲ್ಗಳದ್ದು ನಾನು ಒಂದು ಪೇಜಿಗೆ ಬರ್ಕೊಂಡಿದ್ದೀನಿ. ಇದ್ರ ಪ್ರಕಾರ 8ರಿಂದ 9 ಲಕ್ಷ ರೂಪಾಯಿ ಅಮೌಂಟ್ ಏನಿದೆ, ನಾವು ಎಸ್ಕ್ರೋ ಅಮೌಂಟ್ ಕಟ್ಟೋಂಥದ್ದು ನಿಮ್ಮ ಮೇಲೆ ಬೀಳ್ತಾ ಇದೆ. ಸರ್ಕಾರದಿಂದ ಬರೋ ಅಂಥ ಅನುದಾನ ಎಲ್ಲ ಬರೀ ಬಿಲ್ ಕಟ್ಟೋದ್ರಲ್ಲೇ ಹೋಗ್ತಾ ಇದೆ. ಯಾರೋ ನೀರು ನಿಲ್ಲಿಸಿಲ್ಲ, ಯಾರೋ ಬೀದಿ ದೀಪ ಆಫ್ ಮಾಡಿಲ್ಲ ಅಂತೀವಿ, ಅದೆಲ್ಲ ನಿಮ್ಮ ಮೇಲೆ ಬೀಳ್ತಕ್ಕಂಥದ್ದು. ಉದಾಹರಣೆಗೆ ನಾನು ಇದು ಮಾಹಿತಿ ಕೊಡ್ತೀನಿ. SKSL 1 ಸೊಕ್ಕೆದು ಲೈಟಿಂದನ 48 ಯೂನಿಟ್ ಒಂದು ತಿಂಗಳಿಗೆ ಉಳಿದಿದೆ. 180 ರೂಪಾಯಿ ಏನು ಫಿಕ್ಸ್ಡ್ ಚಾರ್ಜ್ ಇರುತ್ತೆ. 2 ಕಿಲೋವ್ಯಾಟ್ ಲೋಡ್ ತಗೊಂಡಿದ್ದೀವಿ. ಇಂಟು ಮಾಡಿದ್ರೆ ಎಷ್ಟು ಅಮೌಂಟ್ ಬರುತ್ತೆ? ಮತ್ತು 7 ರೂಪಾಯಿ ಈ ಅಮೌಂಟ್ಗೆ 1900 ರೂಪಾಯಿ ಒಂದು ತಿಂಗಳ ಚಾರ್ಜ್. ಇವು ಲೈಟಿಂಗ್ ಇಂದು, ಇದು ಲೈಟಿಂಗ್, ಇದು ಲೈಟಿಂಗು. ಬಟ್ ಪವರ್ ಇದೆಯಲ್ಲ, ನೀವು ಏನು ನೀರು ಮನೆ ಬರೋಂಥ ನೀರಿನ ಮೋಟ್ರದು 12 HP, 13 HP ಮೋಟ್ರದು 1890 ಯೂನಿಟ್ ಬಳಸ್ತಾ ಇದೀವಿ. ಒಂದು ಯೂನಿಟ್ಗೆ 5 ರೂಪಾಯಿ 50 ಪೈಸಾ ಅಂತ ಅನ್ಕೊಂಡ್ರೆ 10,395 ರೂಪಾಯಿ ತಿಂಗಳ ಹೋಗ್ತಾ ಇದೆ ಒಂದು ಬೋರಲ್ಲಿ. ಇನ್ನೊಂದು ಬೋರಲ್ಲಿ 11,000 ಹೋಗ್ತಾ ಇದೆ. ಹತ್ತತ್ರ ಸ್ವತ್ತಿಗೆ 20, ಇದರಲ್ಲಿ ಬೇರೆ ಬೇರೆ ಬರ್ತವೆ, ಅಂದ್ರೆ ಅಡ್ಜಸ್ಟ್ಮೆಂಟು, ಬೇರೆ ಬೇರೆ ಟ್ಯಾಕ್ಸ್ಗಳು ಎಲ್ಲ ಸೇರ್ತವೆ. ಅದ್ರ ಪ್ರಕಾರ ಹೋದ್ರೆ 10, 20, ಒಂದು 30,000 ರೂಪಾಯಿ ತಿಂಗಳಿಗೆ ಬರೇ ನೀರಿಗೆ ಅಂತ ಹೋಗ್ತಾ ಇದೆ ದುಡ್ಡು. ನಿಮ್ಮದೇ ಆದ ದುಡ್ಡು, ಎಲೆಕ್ಟ್ರಿಕ್ ಏನು ಬಳಸ್ತೀವಲ್ಲ ಆ ವಿಷಯವಾಗಿ. ಅದೇ ತರ ಬೇರೆ ಬೇರೆ ಇದಾವೆ, ತಿಮ್ಮಾಪುರ, ರಂಗಾಪುರ ಎಲ್ಲ. ಅಲ್ಲೆಲ್ಲ ನೋಡಿದ್ರೆ ಆಯಾ ಬೋರ್ವೆಲ್ಗಳಿಗೆ ಹೋಗಿರೋದನ್ನೆಲ್ಲ ಕ್ಲೀನಾಗಿ ಬರೆದು ನಿಮಗೆ ಅದನ್ನ ಫೋಟೋನು ಕೂಡ ಹಾಕ್ತೀನಿ. ಅಂದ್ರೆ ಇಲ್ಲಿ ಎಲ್ಲಿ ಉಳಿಸ್ಬೋದು ನಾವು ನೀರನ್ನ? 10 ನಿಮಿಷ ನೀರನ್ನ ಕಮ್ಮಿ ಬಳಸಿರುವೆ ನಿಮಗೆ ಎಷ್ಟು ದುಡ್ಡು ಉಳಿಯುತ್ತೆ. ಎರಡು ಲೋಡ್ ಸಿಂಟೆಕ್ಸ್ ನೀರು ಖಾಲಿ ಮಾಡೋದ್ರ ಬದಲು ಒಂದು ಲೋಡ್. ಈಗ ನೋಡ್ರಿ, ಮಳೆ ಬರ್ತಾ ಇದೆ. ಆ ಮಳೆ ನೀರನ್ನ ನಾವು ಸದ್ಬಳಕೆ ಮಾಡ್ಕೊಂಡ್ರೆ ಅಥವಾ ಇನ್ನೇನೋ ಮಾಡ್ಕೊಂಡ್ರೆ ನಮಗೆ ಹೆಚ್ಚುವರಿ ನೀರು ಬೇಕಾಗಲ್ಲ. ಇಂಥ ವಿಷಯಗಳಲ್ಲಿ ನಾವು ಜಾಗೃತಿ ವಹಿಸಿದ್ರೆ ಇಡೀ ಊರಿನ ದುಡ್ಡು ಉಳಿಯುತ್ತೆ. ಇಲ್ಲಿ ನಿನ್ ದುಡ್ಡು ಹೋತು, ನನ್ನ ದುಡ್ಡು ಹೋತು ಅಂತಲ್ಲ, ಇದು ಸರ್ಕಾರದ ದುಡ್ಡಲ್ಲ, ನಿಮ್ದೇ ದುಡ್ಡು. ಅದರಿಂದ ಬರೋ ಅನುದಾನಗಳೇನಿದಾವೆ ನಿಮಗೆ, ಆಕ್ಚುಲಿ ಎಸ್ಕ್ರೋ ಅಮೌಂಟ್ ಈ ಸತಿ ಅಮೃತ ಗ್ರಾಮ ಪಂಚಾಯತಿಯಲ್ಲಿ 3.5 ಲಕ್ಷ ಅಮೌಂಟ್ ಕಟ್ಟಿದ್ವಿ. ಆ 3.5 ಲಕ್ಷ ನಮಗೆ ಕಟ್ಟೋದಿರಲಿಲ್ಲ ಅಂದ್ರೆ ಊರಿನಲ್ಲಿ ಯಾವ್ದೋ ಒಂದು ಚರಂಡಿ ಮಾಡ್ಬೋದಿತ್ತು, ಊರಿನಲ್ಲಿ ಯಾವ್ದೋ ಒಂದು ಅಭಿವೃದ್ಧಿ ಮಾಡ್ಬೋದಿತ್ತು. ಈ ವಿಷಯಗಳು ನಿಮ್ ಗಮನಕ್ಕೆ ಗೊತ್ತಾಗ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಇದನ್ನ ತಿಳಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನೀರನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ಮತ್ತೆ ನೀವೇನ್ ಹೇಳ್ತೀರಾ, ನೀವು ಅಭಿವೃದ್ಧಿ ನೈರ್ಮಲ್ಯಕ್ಕೋ ಇನ್ನೊಂದಕ್ಕೋ ಎಲ್ಲಿಗೆ ದುಡ್ಡಿಡಬೇಕೋ ಅದನ್ನ ಅಲ್ಲಿ ಇಡೋಣ ಅಂತ ಹೇಳ್ತಾ ಈ ವಿಷಯನ ನಿಮಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.